ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ರಷ್ಯಾ ಪ್ರವಾಸ, ಮೋದಿ ಪುಟಿನ್ ದ್ವಿಪಕ್ಷೀಯ ಮಾತುಕತೆ, ಭಾರತ ರಷ್ಯಾ ಇಂಧನ ಪಾಲುದಾರಿಕೆಗೆ ಶ್ಲಾಘನೆ. ಡೆಂಗೆ ತಡೆಗೆ task force, D C, C E O, D H O ಒಳಗೊಂಡ ಕಾರ್ಯಪಡೆ ರಚನೆ, ಪ್ರತಿ ಜಿಲ್ಲಾಸ್ಪತ್ರೆ, ವೈದ್ಯ ಕಾಲೇಜುಗಳಲ್ಲಿ ವಿಶೇಷ ವಾರ್ಡ್. ದೇಶದಲ್ಲಿ ನಾಲ್ಕು ಪಾಯಿಂಟ್ ಏಳು ಕೋಟಿ ಉದ್ಯೋಗ ಸೃಷ್ಟಿ, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಆರರಷ್ಟು ಹೆಚ್ಚಳ, ರಿಸರ್ವ್ ಬ್ಯಾಂಕ್ ವರದಿ. ಕರಾವಳಿಯಲ್ಲಿ ತಗ್ಗಿದ ಪ್ರವಾಹ, ಬೆಳಗಾವಿ ನದಿ ನೀರಿನ ಮಟ್ಟ ಏರಿಕೆ, ಕರಾವಳಿಯಲ್ಲಿ ಸಾಧಾರಣ ಮಳೆ. ಭಾರತ ಕ್ರಿಕೆಟ್ ತಂಡಕ್ಕೆ ಗಂಭೀರ್ ಕೋಚ್, ರಾಹುಲ್ ದ್ರಾವಿಡ್ ಉತ್ತರಾಧಿಕಾರಿ ನೇಮಕ ಈಗ ಅಧಿಕೃತ, ಮೂರು ವರ್ಷಗಳ ಒಪ್ಪಂದ, ಬಿಸಿಸಿಐ ಕಾರ್ಯದರ್ಶಿ ಜೈಶಾ ಘೋಷಣೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇಂದು ಎಸ್ಎಸ್ಎಲ್ಸಿ ಎರಡರ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಘೋಷಣೆ. ಇ ಕೆವೈಸಿಗೆ ಕಾಲಮಿತಿ ಇಲ್ಲ, ಎಲ್ಪಿಜಿಗೆ ಆಧಾರ್ ಜೋಡಣೆ, ಕೇಂದ್ರ ಪೆಟ್ರೋಲಿಯಂ ಸಚಿವರ ಸ್ಪಷ್ಟನೆ. ಈ ಸಲ ಫಲಪುಷ್ಪ ಪ್ರದರ್ಶನಕ್ಕೆ ಅಂಬೇಡ್ಕರ್ ಥೀಮ್, ಆಗಸ್ಟ್ ಎಂಟರಿಂದ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ, ಪರಿಕಲ್ಪನೆ ಸಿದ್ಧತೆಗೆ ಇಂದು ನಲವತ್ತು ತಜ್ಞರ ಸಭೆ. ನಿರ್ಮಾಣ ಹಂತದ ಕಟ್ಟಡಕ್ಕೆ ಬಯೋಮೆಟ್ರಿಕ್, ಕಾರ್ಮಿಕರ ಕೆಲಸ, ಆರೋಗ್ಯದ ಮಾಹಿತಿ ಪಡೆಯಲು ಕಾರ್ಮಿಕ ಇಲಾಖೆಯ ಹೊಸ ಚಿಂತನೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಭಾರತ ವನಿತೆಯರಿಗೆ ಹತ್ತು ವಿಕೆಟ್ ಜಯ, ದಕ್ಷಿಣ ಆಫ್ರಿಕಾ ವಿರುದ್ಧ ಟಿ ಟ್ವೆಂಟಿ ಸರಣಿ ಒಂದು ಒಂದು ಸಮಬಲ.